ಕೋವಿಡ್ ತಡೆಗೆ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಆಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತಿನಿಂದ ಕೋವಿಡ್ ಟೆಸ್ಟ್ ನಡೆಯುತ್ತೆ. ಕೋವಿಡ್ ಟೆಸ್ಟ್ಗೆ ಇಲಾಖೆ ಟಾರ್ಗೆಟ್ ಅನ್ನ ಕೊಟ್ಟಿದೆ. ಆಸ್ಪತ್ರೆಗಳಿಗೆ ಕೋವಿಡ್ ಕಿಟ್ ಪೂರೈಕೆಗೆ ಸೂಚನೆ ಕೊಡಲಾಗಿದೆ. ಕಿಟ್ ಹಂಚಿಕೆ ಬಗ್ಗೆ ಸಚಿವ ಗುಂಡೂರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ಕಿಟ್ ಖರೀದಿಗೆ ಆದೇಶ ನೀಡಿದ್ದೀವಿ. ನಾಳೆ ಅಥವಾ ನಾಡಿದ್ದು RTPCR kit ಹಂಚಿಕೆ ಆಗತ್ತೆ. ಎಮರ್ಜೆನ್ಸಿ ಇದ್ರೆ ಇವತ್ತೇ ಕಿಟ್ ಅನ್ನ ರವಾನೆ ಮಾಡ್ತೀವಿ. RTPCR kit taluk ಜಿಲ್ಲಾ ಆಸ್ಪತ್ರೆಗೆ ಕೊಡ್ತೀವಿ. ಎಲ್ಲ ಆರೋಗ್ಯ ಕೇಂದ್ರಗಳಿಗೆ ಕಿಟ್ ಅನ್ನ ವಿತರಿಸಲಾಗುತ್ತೆ ಅಂತ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಿದ್ದಂತೆ ಜನರಲ್ಲಿ ಭಯದ ವಾತಾವರಣ ಉಂಟಾಗ್ತಾ ಇದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸೊ ಇವಾಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೂಡ ಟೆಸ್ಟಿಂಗ್ಗೆ ಹೋಗಬೇಕು ಅಂತಂದರೆ ಕೆಲವೊಂದು ಮಟೀರಿಯಲ್ಗಳು ಪೂರೈಕೆ ಆಗ್ತಿಲ್ಲ, ಅಂದರೆ RT-PCR ಆಮೇಲೆ ರ್ಯಾಟ್ ಕಿಟ್ಗಳು ಪೂರೈಕೆ ಆಗಿಲ್ಲ ಅಂತ ಇದ್ದಾರೆ. ಸೊ ತಾವೇನು ಹೇಳ್ತೀರಿ?
ಇಲ್ಲ, ಈಗಾಗಲೇ ನಾವು ಅದಕ್ಕೆಲ್ಲ ಅದನ್ನು ಖರೀದಿ ಮಾಡೋದಕ್ಕೆ ಆದೇಶ ಕೊಟ್ಟಾಗಿದೆ, ತೊಗೊಳ್ತಾ ಇದ್ದಾರೆ. ಬಹುಶಃ ನಾಳೆ ನಾಳಿದ್ರಲ್ಲಿ ಎಲ್ಲ ಕಡೆ ಅದು ಹಂಚಿಕೆ ಆಗ್ತದೆ. ಮತ್ತು ರ್ಯಾಟ್ ಕಿಟ್ಸು ಕೂಡ ನಮ್ಮ ಹತ್ರ ಈಗ ಸ್ಟಾಕಲ್ಲಿ ಸ್ವಲ್ಪ ಇದೆ, ಅದನ್ನು ಕೂಡ ಇವತ್ತೇ ಅನೇಕ ಕಡೆ ಕೊಡಿಸ್ತಾ ಇದ್ದೀವಿ. ಮತ್ತು RT-PCR kits ನಾಳೆ ನಾಳಿದ್ರಲ್ಲಿ ಎಲ್ಲ ನಮ್ಮ ಆರೋಗ್ಯ ಕೇಂದ್ರಗಳಿಗೆಲ್ಲ ಹೋಗ್ತಾ ಇದೆ.
ಓಕೆ ಸರ್, ಅಂದರೆ ಪ್ರತಿ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗುತ್ತಾ ಅಥವಾ ಇಂತಿಷ್ಟು ಅಂದರೆ ನೀವು ಮಾಡಿರ್ತಕ್ಕಂಥ ಒಂದೊಂದು
ಎಲ್ಲ ಕಡೆ, ಎಲ್ಲ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಎಲ್ಲ ಕಡೆ ಕೊಡ್ತೀವಿ. ಎಲ್ಲೆಲ್ಲಿ ಹೆಚ್ಚು ಪ್ರಕರಣಗಳಿದೆ, ಈಗ ಬೆಂಗಳೂರು ನಗರ ಜಾಸ್ತಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಹೆಚ್ಚು ಬೇಕಾಗ್ತದೆ. ನೋಡ್ಕೊಂಡು ನೋಡ್ಕೊಂಡು ಆ ಆಧಾರದ ಮೇಲೆ ಅದನ್ನು ಕೊಡ್ತೀವಿ.
ಅಂದರೆ ಪ್ರತಿ ಏರಿಯಾಗೆ ಯಾವ ರೀತಿಯಾದಂತಹ ಕಿಟ್ಗಳು ಬೇಕಾಗುತ್ತೆ ಆ ರೀತಿ ಪೂರೈಕೆ ಮಾಡ್ತೀರಿ?
ಅದೇ RT-PCR kits ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸು, ತಾಲೂಕು ಹಾಸ್ಪಿಟಲ್ಸ್ ಎಲ್ಲ ಕಡೆ ಹೋಗಿರ್ತದೆ.
ಸೊ ಸರ್, ಇವತ್ತು ಅಂದರೆ ಇನ್ನೂ 2 ದಿನ ಆಗುತ್ತೆ. ಸೊ ಈ ಕಿಟ್ಗಳು ಪೂರೈಕೆ ಆಗಬೇಕಂತಂದರೆ ಈಗ ಬಂದಿರತಕ್ಕಂತಹ ರೋಗಿಗಳು ಏನು ಮಾಡ್ಬೇಕು ಸರ್?
ಇಲ್ಲ, ಏನಿಲ್ಲ. ಈಗ ನೋಡಿ, ಆ ಥರ ಏನು ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಏನು ಜನ ಟೆಸ್ಟ್ ಮಾಡಿಸುವಂಥ ಪರಿಸ್ಥಿತಿ ಏನಿಲ್ಲ. ಆದ್ದರಿಂದ ಈಗ ಸದ್ಯದಲ್ಲೇ ಕಿಟ್ಗಳೆಲ್ಲ ಹೋಗ್ತದೆ. ಸೊ ಅಂಥ ಯಾವ್ಯಾವ ಪ್ರಕರಣಗಳಿದೆ ಅಂದರೆ ಎಲ್ರಿಗೂ ನಾವು ಟೆಸ್ಟ್ ಮಾಡೋದಿಲ್ಲ. ಯಾರಿಗೆ ಉಸಿರಾಟದ ಸಮಸ್ಯೆ, ಜ್ವರ, ಜಾಸ್ತಿ ಜ್ವರ ಇರುವಂಥದ್ದು, ಉಸಿರಾಟ ಸಮಸ್ಯೆ ಇರುವಂಥದ್ದು, ಶ್ವಾಸಕೋಶ ಸಮಸ್ಯೆ ಇರುವಂಥ ಅಂಥವ್ರಿಗೆ ಮಾತ್ರ ಇದನ್ನು ಟೆಸ್ಟ್ ಮಾಡಬೇಕು ಹೊರತು ಬಂದವ್ರಿಗೆಲ್ರಿಗೂ ಟೆಸ್ಟ್ ಮಾಡ್ತಾ ಕೂತ್ಕೊಳ್ಳೋದಿಲ್ಲ.
ಸರ್, ಈಗ ಕೆಲವು ಸಾರ್ವಜನಿಕ ಸ್ಥಳಗಳಲ್ಲಿ ಅಂದರೆ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಓಡಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈಗ ಸರ್ಕಾರದ ವತಿಯಿಂದ ಏನಾದರೂ ಮಾಸ್ಕ್ ಕಡ್ಡಾಯ ಮಾಡ್ತೀರಾ?
ಇಲ್ಲ, ಯಾರಿಗೆ ವಯಸ್ಸಾಗಿರುವಂಥವ್ರು, ಅದರಲ್ಲೂ ಕೆಲವ್ರಿಗೆ ಏನು ಇಮ್ಯುನಿಟಿ ಕಮ್ಮಿ ಇರ್ತಕ್ಕಂಥವ್ರಿಗೆ, ಇಮ್ಯುನೋಸಪ್ರೆಸೆಂಟ್ ಡ್ರಗ್ಸ್ ಅಂತ ತೊಗೊಳ್ತಾ ಇರ್ತಾರೆ ಅಂಥವ್ರಿಗೆ, ಮತ್ತು ಬಾಣಂತಿಯರು, ಮಕ್ಕಳು, ಅಂಥ ವ್ಯಕ್ತಿಗಳು ಹೆಚ್ಚು ಜನಸಂಖ್ಯೆ ಇರುವಂಥ ಪ್ರದೇಶಕ್ಕೆ ಹೋದಾಗ ಮಾಸ್ಕ್ ಕಡ್ಡಾಯ ಹಾಕ್ಕೊಳ್ಬೇಕು ಅಂತ ನಾವು ಅಡ್ವೈಸ್ ಮಾಡಿದ್ದೀವಿ. ಮತ್ತು ಯಾರೇ ವಯಸ್ಸಾಗಿರೋರು ಈ ಮಾಸ್ಕ್ ಹಾಕ್ಕೊಂಡ್ರೆ ಪ್ರತಿಯೊಂದಕ್ಕೂ ಒಳ್ಳೆಯದೇ. ಕೋವಿಡ್ ಒಂದೇ ಅಲ್ಲ, ಬೇರೆ ಯಾವುದೇ ಅನೇಕ ಸಾಂಕ್ರಾಮಿಕ ರೋಗಗಳು, ವೈರಲ್ ಇನ್ಫೆಕ್ಷನ್ಸು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು ಅದೆಲ್ಲ ಕೂಡ ತಡೆ ಹಿಡಿಯೋದಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಯಾರಿಗೆ ಸ್ವಲ್ಪ ವಯಸ್ಸಾಗಿರೋರು, ಇಮ್ಯುನಿಟಿ ಕಮ್ಮಿ ಇರೋರು ಅದು ಮಾಸ್ಕ್ ಹಾಕೊಂಡ್ರೆ ಒಳ್ಳೆಯದು, ಅಷ್ಟು ಹೇಳಿದ್ದೀವಿ.
ಸೊ ಕೇಳಿದ್ರಲ್ಲ, ಇದಿಷ್ಟು ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ನಟರಾಜ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.